ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಆರಾಧನಾ ಮತ್ತು ಸುಶಾಂತ್ ಬದುಕಲ್ಲಿ ದೊಡ್ಡ ಬಿರುಗಾಳಿ ಸುಂಟರು ಗಾಳಿನೇ ಬಿಸ್ತಿದ್ದಾಳೆ ಅಮ್ಮು. ಅಮ್ಮು ಅಂದ್ಕೊಂಡಿರೋ ಪ್ಲ್ಯಾನ್ ವರ್ಕೌಟ್ ಆಗ್ತದ, ಮನೆ ಬಿಟ್ಟು ಹೊರಡೋಕೆ ಸಿದ್ಧ ಮಾಡ್ಕೋಬೇಕಾಗಿದೆ. ಇಲ್ಲಿ ಆ, ಆರಾಧನಾ ಗಂಟು ಮುಟ್ಟೆ ಕಟ್ಟ ಬಿಟ್ಲ ಆರಾಧನಾ ಎಲ್ಲಿಗೆ ಹೊರಡ್ತಿದ್ದಾಳೆ, ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಶಾಂತ್ನ ಓಲೈಸಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಸುಶಾಂತ್ ಜೊತೆನೇ ಜಾಗಿಂಗ್ ಹೋಗಿದ್ದಾಳೆ ಇಲ್ಲಿ ಆರಾಧನಾ ಕೂಡ. ಫೈನಲಿ ಸುಶಾಂತ್ನ ಅವಳು ಕನ್ವಿನ್ಸ್ ಕೂಡ ಮಾಡಿದಾಳೆ. ಸುಶಾಂತ್ ಕೂಡ ಇಲ್ಲಿ ಆರಾಧನಾಗೆ ಕನ್ವಿನ್ಸ್ ಆಗಿದ್ದಾನೆ. ಜೊತೆಗೆ ಇನ್ನೆಂದೂ ಕೂಡ ಈ ರೀತಿ ಮಿಸ್ಟೇಕ್ಸ್ ಆಗಬಾರ್ದು ಅಂತ ಕೂಡ ಹೇಳಿದ್ದಾನೆ. ಇಲ್ಲೇನು ಗಂಡನ ಚೆನ್ನಾಗಿ ಮಾಡಿಕೊಂಡು ಜೊತೆಗೆ ಚಾಟ್ ಪಾನಿಪುರಿನ ತಿಂತಿದ್ದಾಳೆ. ಜೊತೆಗೆ ಇವಾಗ ಸಮಾಧಾನ ಆಯ್ತಾ, ಇಷ್ಟ ಆಯ್ತಾ, ಮತ್ತು ಬೇಕಾ ಅಂತ ಕೇಳಿದಕ್ಕೆ ಹೌದು ಅಂತ ಹೇಳ್ತಾರೆ. ಹೌದೌದು, ಹೆಂಡತಿ ಅಪ್ಪ ಓಲೈಸೋದೊಂದು ಹೆವಿ ಕಷ್ಟ, ಎಷ್ಟು ಟಾರ್ಚರ್ ಕೊಡ್ತಾರೆ ಗೊತ್ತಾ ಅಂದಾಗ ಎಷ್ಟು ಹೆಂಡತಿ ಇದ್ದಾರೆ ನಿಮಗೆ ಅಂತ ಆರಾಧನಾ ಹಾಗೆ ಹೀಗೆ ಅಂತ ಹೇಳ್ತಿದ್ರೆ, ಏನಪ್ಪ ಇದು ಇಷ್ಟು ದಿನ ಲವರ್ ಎಷ್ಟು ಅಂತ ಕೇಳ್ತಿದ್ರೆ ಇವಾಗ ಹೆಂಡತಿ ಎಷ್ಟು ಅಂತ ಕೇಳ್ತಿದ್ರ. ಅಪ್ಪಬ್ಬ ನಿಮ್ಮ ಗೋಳಂತೂ ಸಹಿಸೋಕ್ಕಾಗೋದಿಲ್ಲ, ಇರೋದೇ ಒಂದು ಹೆಂಡತಿ, ಆ ಹೆಂಡತಿ ಪ್ರೀತಿ ಅತಿಯಾಗಿ ತುಂಬ ಪೊಸೆಸಿವ್ ಆಗಿ ಆ ಪ್ರೀತಿನೇ ತಡ್ಕೊಳಕ್ಕಾಗ್ತಿಲ್ಲ, ಅದರಿಂದ ಆಗ್ತಿರೋ ಹಿಂಸೆ ಎಷ್ಟು ಗೊತ್ತಾ, ನನ್ನ ಹೆಂಡತಿ ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾರೆ ಗೊತ್ತಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಮತ್ತೊಂದು ಪ್ಲೇಟ್ ಪಾನಿಪುರಿ ಬೇಕು ಅಂತ ಆರಾಧನಾ ಕೇಳ್ತಾಳೆ. ತಕ್ಷಣ ಮತ್ತೊಂದು ಪ್ಲೇಟ್ ಪಾನಿಪುರಿನ ಕೊಡ್ಸೋಕೆ ಮುಂದಾಗ್ತಿದ್ದಾನೆ ಸುಶಾಂತ್. ಜೊತೆಗೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ರೀತಿ ಆಗಬಾರ್ದು, ನಾವಿಬ್ರು ಇನ್ನು ಮುಂದೆ ಚೆನ್ನಾಗಿರ್ಬೇಕು, ಜಗಳ ಮಾಡ್ಕೋಬಾರ್ದು ಅಂತೆಲ್ಲ ಆರಾಧನಾ ಮತ್ತು ಸುಶಾಂತ್ ಮಾತಾಡ್ಕೋತಾರೆ. ಆದರೆ ಅಲ್ಲಿ ಅಮ್ಮು ಸಖತ್ ಪ್ಲ್ಯಾನ್ನೇ ಮಾಡ್ಕೊಂಡಿದ್ದಾಳೆ. ಅಲ್ಲಿ ರೇಷ್ಮಾ ಹುಟ್ಟದಬ್ಬದ ದಿನ ಒಂದು ದೊಡ್ಡ ಹಂಗಾಮನೆ ನಡೀತಾ ಇದೆ. The Reshma ಹುಟ್ಟುಹಬ್ಬನ ಯೂಸ್ ಮಾಡಿಕೊಂಡು ಆರಾಧನಾ ಮತ್ತೆ ಸುಶಾಂತ್ ನಡುವೆ ದೊಡ್ಡ ಬಿರುಕನ್ನೇ ಸೃಷ್ಟಿ ಮಾಡೋಕೆ ಮುಂದಾಗ್ತಿದ್ದಾಳೆ ಅಮ್ಮು. ಅಲ್ಲಿ ಎಲ್ಲ ರೀತಿಯ ಅರೇಂಜ್ಮೆಂಟ್ಸ್ ಆಗಿದೆ, ಶ್ರೇಷ್ ಅರೇಂಜ್ಮೆಂಟ್ಸ್ ಆಗಿದೆ ರೇಷ್ಮಾ ಹುಟ್ಟದ ಹಬ್ಬದಕ್ಕೆ ಹುಟ್ಟು ಹಬ್ಬಕ್ಕೆ. ಜೊತೆಗೆ ಎಲ್ಲ ಫ್ರೆಂಡ್ಸ್ ಎಲ್ಲರೂ ಕೂಡ ಬಂದ್ ಬಂದಿದ್ದಾರೆ ಆ ಒಂದು ಬರ್ಡೇ ಪಾರ್ಟಿಗೆ. ಇನ್ನೇನು ಕೇಕ್ ಕಟ್ ಮಾಡ್ಬೋದಲ್ವಾ ಅಂದಾಗ ಇನ್ನೂ ಕೂಡ ಬರೋದಿದೆಯಾ ಯಾರಾದರೂ ಇಂಪಾರ್ಟೆಂಟ್ ಗೆಸ್ಟ್ ಅಂತ ಕೇಳ್ತಿದ್ದಾರೆ. ಅದಕ್ಕೆ ಈ ಕಡೆ ಜ್ಯೂಸನ್ನೆಲ್ಲ ತಂದು ಕೊಡ್ತಿರ್ತಕ್ಕಂಥ ಮಹೇಶ್ ಅವರು ಹೌದು ಇನ್ನೂ ಕೂಡ ಇಂಪಾರ್ಟೆಂಟ್ ಸ್ಪೆಷಲ್ ಗೆಸ್ಟ್ ಬರಬೇಕಾಗಿದೆ ಅಂತ ಹೇಳ್ತಾರೆ. ಈ ಕಡೆ ಪ್ರತಿ ಕೆಲಸನೂ ಕೂಡ ಮಹೇಶ್ ಅವ್ರಿಗೆ ಹೇಳ್ತಿರೋದ್ರಿಂದ ನನಗೆ ಎಲ್ಲ ಕೆಲಸ ಹೇಳ್ತಾರಲ್ಲ ಪರವಾಗಿಲ್ಲ, ದುಡ್ಡು ಬರುತ್ತೆ ಅಂದರೆ ಅಷ್ಟು ಸಾಕು ಅಂತ ಅನ್ಕೋತಿದ್ದಾರೆ ಮಹೇಶ್ ಅವರು. ನಂತರ ಫ್ರೆಂಡ್ಸ್ ಎಲ್ಲರೂ ಕೂಡ ಸ್ಪೆಷಲ್ ಗೆಸ್ಟ್ ಅಂತ ರೇಷ್ಮನ ಕೇಳ್ತಿದ್ರೆ ಹೌದು ಹೌದು ಸ್ಪೆಷಲ್ ಗೆಸ್ಟ್ ಅಂತ ಹೇಳ್ತಾರೆ. ಯಾರದು ಅನ್ನೋ ಅಂದಾಗ ಸುಶಾಂತ್ ಅಂತ ಗೊತ್ತಾಗುತ್ತೆ. ಸಖತ್ ಪ್ಲ್ಯಾನ್ ಮಾಡ್ಕೊಂಡಿದ್ದಾಳೆ, ನಾನಂತೂ ಯಾವುದೇ ಕಾರಣಕ್ಕೂ ಸುಶಾಂತ್ನ ಕರೆಯೋದಿಲ್ಲ, ಸುಶಾಂತೇ ಈ ಒಂದು ಬರ್ಡೇ ಪಾರ್ಟಿಗೆ ಬರೋ ಹಾಗೆ ಮಾಡ್ತೀನಿ ಅಂತ ಇಲ್ಲಿ ರೇಷ್ಮಾ ಮಹೇಶ್ ಅವ್ರಿಗೆ ಹೇಳಿರ್ತಾಳೆ. ಅದಕ್ಕೆ ಸರಿಯಾಗಿ ಈ ಕಡೆ ಸುಶಾಂತ್ಗೆ ಒಂದು ಕಾಲ್ ಬರುತ್ತೆ, ಫ್ರೆಂಡ್ಸ್ ಕಾಲ್ ಮಾಡ್ತಿದ್ದಾರೆ ಅಂತ ಸೈಡ್ಗೆ ಹೋಗ್ತಾರೆ. ಅದಕ್ಕೆ ಸರಿಯಾಗಿ ಈ ಕಡೆ ಆರಾಧನೆಗೂ ಕೂಡ ಅವರಮ್ಮ ರೇವತಿ ಅವರು ಕಾಲ್ ಮಾಡ್ತಾರೆ. ಆ ಕಡೆ ಸುಶಾಂತ್ಗೆ ಫ್ರೆಂಡ್ಸ್ ಕಾಲ್ ಮಾಡಿದ್ದಾರೆ. ಏನಿದು ಸುಶಾಂತ್, ರೇಷ್ಮಾ ಬರ್ಡೇ ಪಾರ್ಟಿ ಇದೆ, ನೀನು ಯಾಕೆ ಬಂದಿಲ್ಲ, ನೀನು ಇನ್ನೂ ಬಂದಿಲ್ವಲ್ಲ, ಬರ್ತಿಲ್ವಾ ಅಂದಾಗ, ಏನು ರೇಷ್ಮಾ ಬರ್ಡೇನಾ ಇವತ್ತು, ಓ ಮೈ ಗಾಡ್ ನಾನು ಮರ್ತೇ ಬಿಟ್ಟೆ ಅಂತಿದ್ದಾರೆ. ಬಾ ಸುಶಾಂತ್, ಎಲ್ಲ ಕೂಡ ಎಂಜಾಯ್ ಮಾಡೋಣ ಅಂತ ಹೇಳ್ತಿದ್ರೆ ಈ ಕಡೆ ಅಯ್ಯೋ ರೇಷ್ಮಾ ಬರ್ಡೇ ದಿನನೇ ನಮ್ಮ ಮನೇಲಿ ಅವಳಿಗೆ ಅಷ್ಟೊಂದೆಲ್ಲ ಅವಮಾನ ಆಗೋಯ್ತಾ, ಅಯ್ಯೋ ನಾನು ಮರ್ತೇ ಹೋಗಿತ್ತಲ್ಲ ರೇಷ್ಮಾದು ಇವತ್ತು ಬರ್ಡೇ ಅಂತ ಸುಶಾಂತ್ ಅನ್ಕೋತಾನೆ. ನಂತರ ಅಲ್ಲಿ ರೇಷ್ಮಾ ಬಂದಿದ್ದೆ ಫ್ರೆಂಡ್ ಹತ್ರ ಏನು ಸುಶಾಂತ ಕಾಲ್ ಮಾಡ್ತಿದ್ರೆ ಯಾವುದೇ ಕಾರಣಕ್ಕೂ ಅವನಿಗೆ ಕಾಲ್ ಮಾಡಿ ಕರಿಬೇಡಿ, ಅವನಿಗೆ ಮದುವೆ ಆಗಿದೆ, ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡಿ, ಅವನಿಲ್ಲಿಗೆ ಬರೋದು ಇಷ್ಟ ಇಲ್ಲ, ನಾನು ಬೇಕು ಅಂತಾನೆ ಅವನಿಗೆ ಇನ್ವೈಟ್ ಮಾಡಲಿಲ್ಲ ಅಂತ ರೇಷ್ಮಾ ಹೇಳ್ತಾಳೆ. ಈ ಮಾತನ್ನ ಕೇಳಿಸ್ಕೋತಾರೆ ಸುಶಾಂತ್, ಇಲ್ಲ ನಾನು ಬರಲೇಬೇಕು ಹೋಗಲೇಬೇಕು ಅಂತ ಅನ್ಕೋತಾರೆ. ಫ್ರೆಂಡ್ಸ್ ಕೂಡ ಬಾಪ ಅಲ್ಲಿ ರೇಷ್ಮಾ ಯಾಕೆ ಕರೀತಿದ್ದಾಳೆ ಅಂತ ಕೂಡ ಬೈತಿದ್ದಾಳೆ, ನೀನು ಬರ್ತೀಯಾ ತಾನೇ, ಮಿಸ್ ಔಟ್ ಮಾಡಿದೆ ಅಂತ ಕರೀತಿದ್ದಾರೆ ಫ್ರೆಂಡ್ಸ್ ಸಹ. ಖಂಡಿತ ಬರ್ತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ರೇಷ್ಮಾ ಸುಶಾಂತ್ ಬರುವಿಕೆನೆ ನೋಡ್ತಿದ್ದಾಳೆ. ನಂತರ ಈ ಕಡೆ ಆರಾಧನೆಗೆ ಅಮ್ಮ ರೇವತಿಯವರು ಕಾಲ್ ಮಾಡ್ತಾರೆ. ರೇವತಿಯವರು ಕಾಲ್ ಮಾಡಿದ್ದೆ, ಹೇಗಿದ್ಯಾ ಎಲ್ಲಿದ್ಯಾ ಅಂತ ಕೇಳ್ತಿದ್ರೆ ನಾನು ಸುಶಾಂತ್ ಇಲ್ಲಿ ಹೊರಗಡೆ ಬಂದಿದ್ದೀವಿ ಅಮ್ಮ ಅಂದಾಗ ನೀನು ಮತ್ತು ಸುಶಾಂತ್ ನಡುವೆ ದೊಡ್ಡ ಕಂದಕನೇ ಆಗ್ಬೋದು ಅಂತ ಪುರೋಹಿತರು ಹೇಳಿದ್ರು. ಆ ಮಾತನ್ನು ಕೇಳಿ ತುಂಬಾನೇ ಭಯ ಆಯಿತು ಅಂದಾಗ ಅಯ್ಯೋ ಅಮ್ಮ ಆ ರೀತಿ ಏನೂ ಆಗೋದಿಲ್ಲ, ನಾನು ಸುಶಾಂತ್ ಇಬ್ರು ಕೂಡ ತುಂಬ ಚೆನ್ನಾಗಿದ್ದೀವಿ, ಎಷ್ಟು ಚೆನ್ನಾಗಿದ್ದೀವಿ ಗೊತ್ತಾ, ನಮ್ಮಿಬ್ರು ನಡುವೆ ತುಂಬ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಜೊತೆಗೆ ಅವ್ರು ನನ್ನನ್ನು ತುಂಬ ಪ್ರೀತಿ ಮಾಡ್ತಾರೆ, ಇವತ್ತು ಕೂಡ ಒಟ್ಟಿಗೆ ಜಾಗಿಂಗ್ ಬಂದಿದ್ವಿ, ಈಗ ಚಾಟ್ ತಿಂತಿದ್ದೀವಿ, ನೀನೇನು ಯೋಚನೆ ಮಾಡಬೇಡಮ್ಮ, ನಾವಿಬ್ರು ತುಂಬಾ ಚೆನ್ನಾಗಿರ್ತೀವಿ ಅಂತ ಹೇಳ್ತಾರೆ. ಆದರೂ ಕೂಡ ಪರಿಹಾರ ಅನ್ನೋದಿದೆ ಅಲ್ವಾ, ಮಾಡಬೇಕಲ್ವಾ, ನಿಮ್ಮಿಬ್ರ ನಡುವೆ ಏನೇನೋ ಆಗ್ಬೋದು ಅಂತ ಹೇಳ್ತಿದ್ದಾರೆ, ಅದಕ್ಕೋಸ್ಕರ ಹೇಳ್ತಿದ್ದೇನೆ ಮಗಳ, ನೀನು ದೇವಸ್ಥಾನದಲ್ಲಿ ಈ ರೀತಿ ವ್ರತನ ಮಾಡಬೇಕು ಅಂತ ಹೇಳ್ತಾರೆ ಇಪ್ಪತ್ತೊಂದು ದಿನ. ಸರಿ ಆಯಿತು ಅಂತ ಕೂಡ ಆರಾಧನಾ ಸರಿ ಆಯಿತು ಅಮ್ಮ ಅಂತ ಕೂಡ ಒಪ್ಕೋತಾಳೆ. ನಂತರ ಆ ಕಡೆ ರೇವತಿಯವರು ತಮ್ಮ ಗಂಡಂಗೆ ಕಾಲ್ ಮಾಡ್ತಾರೆ. ಇನ್ನು ಎಲ್ಲಿದ್ರ ಏನು ಅಂದಾಗ ನಿನ್ಗೆ ಯಾಕೆ, ನಾನು ಎಲ್ಲೋ ಇದ್ದೀನಿ ಬರ್ತೀನಿ, ತಡ ಆಗುತ್ತೆ, ಈಗಲೇ ಬರೋಲ್ಲ ಅಂತ ಹೇಳ್ತಾರೆ. ಯಾಕೆ ತಡ ಆಗುತ್ತೆ, ಏನು ಎಂತೂ ಇನ್ನೂ ಕೂಡ ಕೆಲಸ ಮುಗ್ದಿಲ್ಲ, ಹೇಳೋದು ಅರ್ಥ ಆಗಲ್ವಾ, ನಿನಗೆಲ್ಲ ಹೇಳ್ಕೊಂಡು ಕುತ್ಕೋಬೇಕಾ, ನಿನ್ಗ್ಯಾಕೆ ಹೇಳಬೇಕು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ರೇವತಿ ಅವ್ರಿಗೆ ಆತಂಕ ಆಗ್ತದೆ, ಏನು ಮಾಡ್ತಿರ್ಬೋದು ಏನು ಅಂತ. ನಂತರ ಸುಶಾಂತ್ ಮತ್ತೆ ಆರಾಧನಾ ಇಬ್ರು ಕೂಡ ಖುಷಿ ಖುಷಿಯಾಗಿ ಬರೋದು ನೋಡಿ ಈ ಕಡೆ ನೋಡಿದ್ರ ಅದಕ್ಕೆ ಎಲ್ಲ ಕೂಡ ಸರಿ ಹೋಗಿದೆ, ಇಬ್ರು ಜೋಡಿಗಳು ಕೂಡ ಈ ಜೋಡಿ ಎಷ್ಟು ಖುಷಿಯಾಗಿ ಬರ್ತದೆ ಅಂತ ಹೇಳ್ತಿದ್ರೆ ನಾವಿಬ್ರು ಕೂಡ ರಾಜಿ ಆಗಾಯ್ತು, ಇಬ್ರು ಕೂಡ ತುಂಬ ಚೆನ್ನಾಗಿದ್ದೀವಿ, ನಮ್ಮ ನಡುವೆ ಇದ್ದಂದ ಎಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಕೂಡ ಕ್ಲಿಯರ್ ಆಯಿತು ಅಂತ ಆರಾಧನಾ ಮತ್ತೆ ಸುಶಾಂತ್ ಇಬ್ರು ಕೂಡ ಹೇಳ್ತಿದ್ದಾರೆ. ಜೊತೆಗೆ ಅದಕ್ಕೂ ಮುನ್ನ ರೂಮಲ್ಲಿ ಈ ಕಡೆ ಸುಶಾಂತ್ ಬರ್ಡೇ ಪಾರ್ಟಿಗೆ ಹೋಗಬೇಕು ಅನ್ಕೊಂಡಿದ್ದಾನೆ. ಬಟ್ ಆ ಬರ್ಡೇ ಪಾರ್ಟಿಗೆ ಹೋಗ್ತಿರೋ ವಿಷಯನ ಆರಾಧನಾಯಿಂದ ಮುಚ್ಚಿರ್ತಿದ್ದಾನೆ. ಜಸ್ಟ್ ಫ್ರೆಂಡ್ಸ್ ಎಲ್ಲ ಮೀಟ್ ಮಾಡಬೇಕು ಅಂತ ಕರೆದಿದ್ದಾರೆ, ಹೋಗ್ತೀನಿ ಅಂತ ಹೇಳಿದಾಗ ಸರಿ ಆಯಿತು ಹೋಗಿ ಬನ್ನಿ, ಆದರೆ ಆದಷ್ಟು ಬೇಗ ಬನ್ನಿ ಅಂತ ಕೇಳ್ತಾಳೆ. ಖಂಡಿತ ಬರ್ತೀನಿ ಅಂತ ಹೇಳ್ತಾನೆ. ಜೊತೆಗೆ ಇಲ್ಲಿ ನಮ್ಮ ನಡುವೆ ಇನ್ನೆಂದೂ ಕೂಡ ಈ ರೀತಿ ಜಗಳ ಆಗಬಾರ್ದು, ನಾವಿಬ್ರು ಯಾವಾಗಲೂ ಕೂಡ ಹೀಗೆ ಖುಷಿಯಾಗಿರ್ಬೇಕು ಅಂತ ಮಗದೊಮ್ಮೆ ಹೇಳ್ತಾರೆ. ಖಂಡಿತ ಅಂತ ಸುಶಾಂತ್ ಕೂಡ ಹೇಳ್ತಾನೆ. ಬಟ್ ಈ ವಿಷಯ ರೇಷ್ಮಾ ಬರ್ಡೇಗೆ ಹೋಗ್ತಿದ್ದೀನಿ ಅಂತ ಗೊತ್ತಾದರೆ ಬೇಜಾರು ಆಗ್ಬಹುದು, ಹೇಳೋದೇ ಬೇಡ ಅಂತ ಮತ್ತೆ ತಪ್ಪು ಮಾಡೋಕೆ ಮುಂದಾಗ್ತಿದ್ದಾನೆ ಸುಶಾಂತ್ ವಿಷಯನ ಮುಚ್ಚಿಟ್ಟು. ನಂತರ ಆರಾಧನಾ ನಾನು ಬರ್ತೀನಿ ಅಂತ ಹೇಳಿದ್ರೆ ಬೇಡ ಬೇಡ ಫ್ರೆಂಡ್ಸ್ ಎಲ್ಲ ಇರ್ತೀವಿ, ನೀವು ಬರೋದು ಚೆನ್ನಾಗಿರಲ್ಲ ಅಂತ ಹೇಳಿ ಸುಶಾಂತ್ ಆರಾಧನಾನ ಬಿಟ್ಟು ಹೊರಡೋಕೆ ನಿಂತಿದ್ದಾನೆ. ಜೊತೆಗೆ ಈ ಒಂದು ವಿಷಯ ಇಲ್ಲಿ ಸಾವಿತ್ರಿ ಅವ್ರಿಗೆ ಮತ್ತೆ ಮೂರ್ ಮೂರ್ತಿ ಅಂಕಲ್ಗೂ ಕೂಡ ಗೊತ್ತಾಗತ್ತೆ. ಆದ್ರೆ ಇಲ್ಲಿ ಸಾವಿತ್ರಿ ಅವರು ಮತ್ತೆ ಪಾರ್ಟಿಗೆ ಹೋಗೋಕೆ ಶುರು ಮಾಡ್ಕೊಂಡಿದ್ಯಾ ಅಂದಾಗ, ಅಯ್ಯೋ ಆಗಲ್ಲ ಅತ್ತೆ, ಅವ್ರ ಫ್ರೆಂಡ್ಸ್ ಎಲ್ಲ ಕರೀತಿದ್ದಾರೆ, ಅದಕ್ಕೆ ಹೋಗ್ತಿದ್ದಾರೆ ಅಷ್ಟೇ, ಹೋಗಿ ಬರ್ಲಿ ಬಿಡಿ ಅಂತ ಹೇಳ್ತಾರೆ. ಈ ಕಡೆ ಮೂರ್ತಿ ಅಂಕಲ್ ಆರಾಧನನು ಕರ್ಕೊಂಡು ಹೋಗು ಅಂದಾಗ, ಇಲ್ಲ ಅವ್ರ ಫ್ರೆಂಡ್ಸ್ಗಳು ಹೋಗ್ತಿದಾರಲ್ವಾ, ಅವ್ರು ಹೋಗ್ಲಿ ಅಂತ ಆರಾಧನಾ ಹೇಳ್ತಾಳೆ. ನಂತರ ನಿಮ್ಮಿಬ್ರಿಗೆ ಒಂದು ಪ್ಲಾನ್ ಮಾಡಿದ್ವಿ, ಮುನ್ಸ್ಕೊಂಡಿದ್ರಲ್ವಾ, ಅದಕ್ಕೆ ಧರ್ಮನ್ ಜೊತೆ ಮಾತಾಡಿ ನಿಮ್ಮಿಬ್ರನ್ನ ಹನಿಮೂನು ಕಳಿಸ್ಬೇಕು ಅಂತ. ಆದ್ರೆ ನೀವಿಬ್ರು ಈಗ ಆರಾಮಾಗೇ ಇದ್ದೀರಲ್ಲ, ಮತ್ತೆ ಪ್ಲಾನ್ ಕ್ಯಾನ್ಸಲ್ ಮಾಡ್ತೀನಿ ಅಂದಾಗ, ಇಲ್ಲ ಇಲ್ಲ ನಾವಿಬ್ರು ಹನಿಮೂನ್ಗೆ ಹೋಗ್ತೀವಿ ಅಂತ ಸುಶಾಂತ್ ಹೇಳ್ತಾರೆ. ಹೌದಾ ಹೋಗ್ತೀರಾ ಅಂತ ಹೇಳಿ ಸಾವಿತ್ರಿ ಅವರು ಹಾಗೆ ಮೂರ್ತಿ ಅಂಕಲ್ ನಗ್ತಿದ್ದಾರೆ. ಅಯ್ಯೋ ಇವರಿಬ್ರು ಹನಿಮೂನ್ಗೆ ಹೋಗ್ತಿದ್ದಾರೆ, ತುಂಬಾನೇ ಖುಷಿ ಆಗ್ತದೆ. ಅವತ್ತು ನನ್ನಿಂದಾನೇ ಇದೆಲ್ಲ ಕೂಡ ಹಾಳಾಯ್ತು, ಅವತ್ತು ನನಗೆ ತುಂಬ ಅಂದರೆ ತುಂಬ ಬೇಜಾರಾಗಿತ್ತು, ಈಗ ಇವರಿಬ್ರು ಹೋಗ್ತಿದ್ದಾರೆ ಅನ್ನೋ ಮಾತನ್ನು ಕೇಳಿ ತುಂಬಾನೇ ಖುಷಿ ಆಗ್ತದೆ ಅಂತ ಹೇಳ್ತಾಳೆ ಇಲ್ಲಿ ಅಮಲ. ಮತ್ತೆ ಗಂಟು ಮುಟ್ಟು ಕಟ್ಕೊಳ್ಳಿ, ಪ್ಯಾಕ್ ಮಾಡ್ಕೊಳ್ಳಿ, ನಾಳೆನೇ ನೀವಿಬ್ರು ಕೂಡ ಮುನ್ನಾರ್ಗೆ ಹೋಗ್ತಿದ್ರ, ಖುಷಿ ಖುಷಿಯಿಂದ ಹೋಗಿ ಬನ್ನಿ, ಫ್ಲೈಟ್ ಟಿಕೆಟ್ ಬುಕ್ ಆಗಿರತ್ತೆ ಅಂತ ಹೇಳ್ತಾರೆ ಮೂರ್ತಿ ಅಂಕಲ್. ನಂತರ ಈ ಕಡೆ ಹೋಗಮ್ಮ ಎಲ್ಲ ಕೂಡ ರೆಡಿ ಮಾಡ್ಕೊ ಅಂತ ಹೇಳಿದ್ದಾರೆ ಆರಾಧನಾಗೆ. ನಂತರ ಸುಶಾಂತ್ ಕೂಡ ಬೇಗ ಬರ್ತೀನಿ ಅಂತ ಹೇಳಿ ಬರ್ಡೇ ಪಾರ್ಟಿಗೆ ಹೋಗಿದ್ದಾನೆ. ಈ ಕಡೆ ಸುಶಾಂತ್ ಬರ್ತಾನೋ ಇಲ್ವೋ ಅಂತ ಫ್ರೆಂಡ್ಸ್ ಎಲ್ಲ ಮಾತಾಡ್ಕೋತಿದ್ರೆ, ಈ ಕಡೆ ರೇಷ್ಮಾ ಕೂಡ ಸುಶಾಂತ್ ಬರ್ತಾನೋ ಇಲ್ವೋ, ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ಲಿ ಅಂತ ಅನ್ಕೋತಿದ್ದಾರೆ. ಆದ್ರೆ ಸುಶಾಂತ್ ಬಂದೇ ಬಿಟ್ಟ, ಎಲ್ರಿಗೂ ಕೂಡ ತುಂಬಾ ಖುಷಿ ಆಗತ್ತೆ. ನಂತರ ಇಲ್ಲಿ ವಿಶ್ ಮಾಡ್ತಾನೆ ಸುಶಾಂತ್, ನೀನ್ ನನಗೆ ಹೇಳಲೇ ಇಲ್ವಲ್ಲ, ಇವತ್ತು ನಮ್ಮ ಮನೇಲಿ ಅಷ್ಟೆಲ್ಲ ಆಗೋಯ್ತು, ದಯವಿಟ್ಟು ಸಾರಿ ಅಂತ ಕೇಳ್ತಿದ್ದಾನೆ ಸುಶಾಂತ್ ರೇಷ್ಮಾ ಹತ್ರ. ನಂತರ ನೀನ್ ಯಾಕೆ ಬರೋಕ್ ಹೋದೆ ಸುಶಾಂತ, ಪಾಪ ಆರಾಧನಾ ಎಷ್ಟು ಬೇಜಾರು ಮಾಡ್ಕೋತಾಳೋ ಏನೋ ಅಂತ ಕೇಳ್ತಿದ್ರೆ, ಎಷ್ಟು ನಿನ್ಗೆ ಎಷ್ಟೆಲ್ಲ ನೋವಾಗಿದ್ರು ಕೂಡ ಎಷ್ಟು ಈ ರೀತಿ ಮಾತಾಡ್ತಿದ್ಯಾ ಅಂತ ಹೇಳಿ ರೇಷ್ಮಾ ಬಗ್ಗೆ ತುಂಬ ಒಳ್ಳೆ ಮಾತುಗಳನ್ನ ಸುಶಾಂತ್ ಆಡ್ತಿದ್ದಾನೆ. ನಂತರ ಫ್ರೆಂಡ್ಸ್ ಅಂದ್ರು, ನೀವಿಬ್ರು ಈಗ ಮದುವೆ ಆಗಿದ್ರು ಕೂಡ ಸುಶಾಂತ್ ನೀನು ಈಗಲೂ ಕೂಡ ಶ್ರೇಷ್ ರೇಷ್ಮಾ ಜೊತೆ ಅದೇ ರೀತಿ ಇದೆಯಾ, ಸೇಮ್ ಟು ಸೇಮ್ ಅದೇ ರೀತಿ ಜಗಳ ಮಾಡ್ತೀರಾ, ಪೂಸಿ ಮಾಡ್ತೀರಾ, ಓಲೈಸ್ತೀರಾ, ಅದೇ ರೀತಿ ಕಾಣಿಸ್ತದೆ ಅಂದಾಗ ಈಗ ನಾವಿಬ್ರು ಜಸ್ಟ್ ಫ್ರೆಂಡ್ಸ್ ಅಷ್ಟೇ ಅಂತ ಸುಶಾಂತ್ ಹೇಳ್ತಾರೆ. ನಂತರ ಯಾಕೆ ರೀತಿ ಹೇಳ್ತಿದ್ರ, ಸುಶಾಂತ್ ಎಲ್ಲ ಕೂಡ ಮೂವ್ ಆನ್ ಆಗಿದ್ದಾನೆ, ಅದ್ರಲ್ಲಿ ಏನಿದೆ, ನಾವಿಬ್ರು ಜಸ್ಟ್ ಫ್ರೆಂಡ್ಸ್ ಅಷ್ಟೇ. ಆರಾಧನಾ ಮತ್ತೆ ಸುಶಾಂತ್ ಪೇರ್ ಎಷ್ಟು ಚೆನ್ನಾಗಿದೆ ಗೊತ್ತಾ, ಅವ್ರ ಹೆಂಡತಿ ಎಷ್ಟು ಚೆನ್ನಾಗಿದ್ದಾರೆ ಗೊತ್ತಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಮಹೇಶ್ ಹೋಗಿ ಡ್ರಿಂಕ್ಸ್ನ ಮಿಕ್ಸ್ ಮಾಡ್ತಿದ್ದಾನೆ ಆ ಒಂದು ಜ್ಯೂಸಲ್ಲಿ. ಈ ಕಡೆ ಸುಶಾಂತ್ನ ಟ್ರ್ಯಾಪ್ ಮಾಡ್ತಿದ್ದಾರೆ ಈ ಕಡೆ ಅಮ್ಮು ಹಾಗೆ ಮಹೇಶ್ ಹಾಗೆ ರೇಷ್ಮಾ ಮೂವರು ಕೂಡ ಸೇರಿಕೊಂಡು. ಆ ಕಡೆ ಆರಾಧನಾ ನನ್ನ ಮತ್ತೆ ಸುಶಾಂತ್ ನಡುವೆ ಇರೋ ಎಲ್ಲ ಮನಸ್ತಾಪ ಕೂಡ ಕ್ಲಿಯರ್ ಆಯಿತು, ನಾವಿಬ್ರು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಜಗಳ ಮಾಡ್ಕೋಬಾರ್ದು. ನಾನು ಇವತ್ತು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕಿತ್ತು, ಆದರೆ ಅವ್ರ ಫ್ರೆಂಡ್ಸ್ ಕರೆದ್ಬಿಟ್ರು, ಆದಷ್ಟು ಬೇಗ ಬರ್ತೀನಿ ಅಂತ ಹೇಳ್ತಾರೆ. ಅವ್ರು ಬರೋಷ್ಟರಲ್ಲಿ ನಾನು ಕೂಡ ಅವ್ರಿಗೇನಾದರೂ ಸರ್ಪ್ರೈಸ್ ಪ್ಲ್ಯಾನ್ ಮಾಡಲ, ಇಬ್ಬರು ಕೂಡ ಹನಿಮೂನ್ ಕೂಡ ಹೋಗ್ತಿದ್ವಿ ಅಂತ ಆರಾಧನಾ ಫುಲ್ ಬಂದಾಸಾಗಿ ಖುಷಿ ಖುಷಿಯಿಂದ ಗಂಟು ಬುಟ್ಟೆ ಪ್ಯಾಕ್ ಮಾಡ್ಕೋತಿದ್ರೆ, ಈ ಕಡೆ ಅಮ್ಮು ಅಂತೂ ಇದೇ ನಿನ್ನ ಕೊನೆ ದಿನ ಅಂತ ಅನ್ಸುತ್ತೆ ಆರಾಧನಾ, ನಾಳೆ ಅಷ್ಟರಲ್ಲಿ ನೀನು ಸುಶಾಂತ್ ಜೊತೆ ಇರುವುದಿಲ್ಲ, ಈ ಮನೆಯಿಂದ ನಿನ್ನ ಗಂಟು ಮುಟ್ಟೆನ ಕಟ್ಕೊಂಡು ನಿಮ್ಮ ಮನೆಗೆ ಹೋಗ್ತಾ ಇರ್ಬೇಕಾಗತ್ತೆ, ಆ ರೀತಿ ಖಡ್ಡ ತೋಡಿದ್ದೀನಿ ಅಂತ ಅಮ್ಮು ಹೇಳ್ತಿದ್ದಾಳೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್.